ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ ಇಂದಿನ ಪ್ರಮುಖ ಸುದ್ದಿಗಳು ಬಡ ಕುಶಲಕರ್ಮಿಗಳ ಅಭಿವೃದ್ಧಿಗಾಗಿ ಜಾರಿಗೆ ತಂದ ವಿಶ್ವಕರ್ಮ ಯೋಜನೆ ಉಳ್ಳವರ ಅಧಿಕಾರಿಗಳ ತರಬೇತುದಾರರ ಕೈಯಲ್ಲಿ ಸಿಕ್ಕಿ ಅವರಿಗೆ ಮೃಷ್ಟಾನ್ನ ಭೋಜನ ಸವಿಯುವಂತಾಗಿ ಯೋಜನೆ ಹಳ್ಳ ಹಿಡಿದಿದೆ ಎಂದು ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಸಂಘದ ಸತೀಶ್ ಅಂಗಡಿ ಆರೋಪಿಸಿದ್ದಾರೆ ಕಳೆದ ಒಂದು ವರ್ಷದ ಹಿಂದೆ ಬಡಗಿ ಮೇಸ್ತ್ರಿ ಟೈಲರಿಂಗ್ ಮುಂತಾದ ಕೆಲಸಗಳ ತರಬೇತಿಗಾಗಿ ಅರ್ಜಿ ಸಲ್ಲಿಸಿದವರಿಗೆ ಒಂದು ವರ್ಷವಾದರೂ ಯಾವುದೇ ತರಬೇತಿ ಕರೆದಿರುವುದಿಲ್ಲ ಯಾವುದೇ ಮಾಹಿತಿ ಕೂಡ ನೀಡಿರುವುದಿಲ್ಲ ಕಚೇರಿಯಲ್ಲಿ ವಿಚಾರಿಸಿದರೆ ನಿಮ್ಮ ಅರ್ಜಿಗಳು ತಿರಸ್ಕೃತಗೊಂಡಿವೆ ಎಂದು ಸಬೂಬು ಹೇಳುತ್ತಾರೆ ಎಂದು ಆರೋಪಿಸಿದರು ಈ ಸಂದರ್ಭದಲ್ಲಿ ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷ ರಾಮಚಂದ್ರ ಮೇಸ್ತ್ರಿ ಕಾರ್ಯದರ್ಶಿ ಅಣ್ಣಪ್ಪ ಎಂಬಿ ಶಂಕರಪ್ಪ ಉಮೇಶ್ ಸೂರಗುಪ್ಪೆ ಕೃಷ್ಣಮೂರ್ತಿ ಮುಂತಾದವರಿದ್ದರು ಮಾಡಿಲ್ಲ ನಾವು ಇಲಾಖೆಯಿಂದ ಕೇಳಿದ್ರೆ ಶಾಸಕರು ಡೇಟ್ ಕೊಟ್ಟಿಲ್ಲ ಅವರು ಹೇಳಿ ಕೊಡ್ತೀವಿ ಅಂತ ಹೇಳಿ ಇದುವರೆಗೂ ನಮ್ಗೆ ಹೇಳ್ತಾನೆ ಈಗ ಸುಮಾರು ಒಂದು ಎರಡ್ ಮೂರ್ ಸರಿ ಫೋನ್ ಮಾಡಿದ್ರೆ ಫೋನ್ ತೆಗಿತಾ ಇಲ್ಲ ಇಲಾಖೆಯಿಂದ ಆ ಕಿಟ್ ಗಳು ಬಂದು ಎಲ್ಲಾ ವರ್ಗದ ಕಾರ್ಮಿಕರಿಗೂ ಕಿಟ್ಗಳು ಬಂದಿದೆ ಆದ್ರೆ ಅದನ್ನ ಇದುವರೆಗೂ ಹಂಚಿಕೆ ಮಾಡಿಲ್ಲ ಸುಮಾರು ನಾಲ್ಕರಿಂದ ಐದು ತಿಂಗಳ್ ನಾವು ಏನ್ ಮಾಡ್ತೀರಾ ಏನ್ ಮಾಡ್ತೀರಾ ಅಂತ ಕೇಳಿ ನಮ್ಗೆ ಇದಾಯ್ತು ಅದಕ್ಕಾಗಿ ಅದನ್ನ ಶೀಘ್ರವಾಗಿ ಕಾರ್ಮಿಕರಿಗೆ ಸ್ವಲ್ಪ ರೀತಿ ಮಾಡ್ಬೇಕು ಅಂತ ಹೇಳಿ ಈ ಮುಖಾಂತರ ಒತ್ತಾಯ ಈ ಬಿಜೆಪಿ ಸರ್ಕಾರ ಮುಂದೆ ಒಂದು ಒಂದು ಯೋಜನೆಗಳನ್ನು ಆ ಯೋಜನೆಯಲ್ಲಿ ಸಾಕಷ್ಟು ಜನ ಅರ್ಜಿಗಳು ಕೊಟ್ಟಿದ್ದಾರೆ ಆ ಅರ್ಜಿಗಳು ಯಾವುದೂ ಸರಿಯಾಗಿ ವಿಲೇವರಿ ಅಂತ ಒಂದಿಷ್ಟು ಡಿಲಿವರಿ ಆದವೂ ಕೂಡ ಸಾಕಷ್ಟು ಗೊಂದು ಒಂದೊಂದು ಬ್ಯಾಂಕ್ ಒಂದೊಂದು ಲೋಸ್ಗಳನ್ನು ಹೇಳ್ತಾ ಇದ್ದಾರೆ ಮತ್ತೆ ಈಗೇನು ಒಂದು ವರ್ಷದಿಂದ ಏನು ಅರ್ಜಿಗಳನ್ನು ಹಾಕಿದ್ರು ಅವ್ರು ಎಲ್ರಿಗೂ ಈಗ ಸುಮಾರಷ್ಟು ಜನರಿಗೆ ಆ ಅರ್ಜಿನ ತಿರಸ್ಕಾರ ಮಾಡಿದ್ದಾರೆ ಅರ್ಜಿನ ತಿರಸ್ಕಾರ ಮಾಡಿರುವುದು ಕಾರ್ಮಿಕರಿಗೆ ತಿರಸ್ಕಾರ ಆಗಿದೆಯಾ ಇಲ್ಲ ಅಂತ ಗೊತ್ತಿಲ್ಲ ಅದ್ರಲ್ಲಿ ಏನಿದೆ ಅಂತ ಹೇಳಿದ್ರೆ ಕೆಲಸನ ಚೈನ್ ಮಾಡಿ ಅಂತ ಇದೆ ಈಗ ನಿಜವಾದ ಈ ಈ ಕಾರ್ಯ ನಿಮ್ಮಗಳು ಅವರು ಮೂರು ವರ್ತನ ಈ ವಿಶ್ವಕರ್ಮ ಏನು ಅಂತ ಇವಾಗ ತಂದಿದ್ದಾರೆ ಈಗ ಆ ಮೂರು ವರ್ತಗಳು ಯಾವ ಕೆಲಸ ಹಾಕೊಂಡು ಮತ್ತೆ ನಿಜವಾದ ಕಾರ್ಮಿಕರಿಗೆ ಈಗ ಅನ್ಯಾಯ ಆಗಿದೆ ಮತ್ತೆ ಇನ್ನೊಂದು ಇದರಲ್ಲಿ ಒಂದು ದೊಡ್ಡ ದುರಂತ ಏನಪ್ಪಾ ಅಂತ ಸುಮಾರಷ್ಟು ಕಾರ್ಮಿಕರಿಗೂ ಈ ವಿಶ್ವಕರ್ಮ ಕಾರ್ಮಿಕರ ಅವರ ಅರ್ಜಿಗಳನ್ನ ಯಾವ ಈ ಟ್ರೈನಿಂಗ್ ಸೆಂಟ್ರೋ ಅವರ ಒಂದು ಇದು ಆವೇಶದಿಂದ ಟ್ರೈನಿಂಗ್ ಮಾಡಿದೆ ಟ್ರೈನಿಂಗ್ ಮಾಡಿ ಆಲ್ರೆಡಿ ಅಕೌಂಟ್ ಅಕೌಂಟಿಗೆ ಟ್ರೈನಿಂಗ್ ಹಣ ಕೂಡ ಬಂದಿದೆ ಟ್ರೈನಿಂಗ್ ಆಗಿದ್ರೆ ಟ್ರೈನಿಂಗ್ ಕೂಡ ಬಂದಿದೆ ಇವತ್ತು ಸರ್ಟಿಫಿಕೇಟ್ಗೋಸ್ಕರ ಸಾಕಷ್ಟು ಪದಾಡ್ತಾ ಇದ್ದಾರೆ ಅದರಲ್ಲಿ ಕೆಲವೊಂದಿ ಸೆಂಟ್ರಿಗೆ ಲೋನೆ ಆಗಿ ಹೋಗಿ ಲೋನ್ ಹಾಕಿ ಇ ಎಮ್ ಐ ಕಡೆ ಅದು ಕೂಡ ಕಾರ್ಮಿಕರಿಗೆ ಗೊತ್ತಾಗ್ತಾ ಇಲ್ಲ ಈ ವಿಶ್ವಕರ್ಮ ಯೋಜನೆ ಅನ್ನೋದು ಕೋಟೆ ಇಲ್ಲಿ ಏನ್ ಗೊತ್ತಾಗ್ತದೆ ಅಂದ್ರೆ ಒಂದು ಹಳ್ಳಹಳ್ಳಿ ಯೋಜನೆ ಅಂತ ಗೊತ್ತಾಗ್ತದೆ ಅದಕ್ಕಾಗಿ ನಾವು ಏನು ಈ ಬಿಜೆಪಿಯವರು ಏನ್ ಈ ವಿಶ್ವಕರ್ಮ ಯೋಜನೆ ಅಂತ ಹೇಳಿ ಎಂಪಿ ಬಂದ್ರು ಹಾಗೆ ನರೇಂದ್ರ ಮೋದಿ ಅವರಿಗೆ ನಾವು ಈ ಪತ್ರವನ್ನು ತರ್ತೀವಿ ನಮ್ಮ ಸಂಘಟನೆ ಈ ವಿಶ್ವಕರ್ಮ ಯೋಜನೆಯಲ್ಲಿ ಏನೇನು ಲೋಪದೇವೆ ಇದನ್ನ ಇದರ ಮಾಡ ಕೊಡಿ ಅಂತ ಹೇಳಿ ನಾವು ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೆ ಮತ್ತೆ ಶ್ರೀ ನರೇಂದ್ರ ಮೋದಿ ಅವರು ಕೂಡ ಈ ಮೂಲಕ ನಾವು ನೆಟ್ಟು ಬರೀತೀವಿ ಇಲ್ಲಿಯ ಸ್ಥಳೀಯ ಶಾಸಕರು ಮತ್ತೆ ಕೆಲ ಉಂಟು ಸಚಿವರು ಎಲ್ಲರೂ ಕೂಡ ಒಂದು ನಿಖಾ ವಹಿಸಿ ಇಲ್ಲಿ ನಿಜವಾದ ಕಾರ್ಮಿಕರಿಗೆ ನಿಜವಾದ ಕಾರ್ಮಿಕರಿಗೆ ಒಂದು ನ್ಯಾಯ ಕೊಡ್ಬೇಕು ಮತ್ತೆ ಇಲ್ಲಿ ಸಾಕಷ್ಟು ಇಲ್ಲಿ ಬ್ಯಾಂಕ್ ನಲ್ಲಿ ಅವರಿಗೆ ಇಲ್ಲಿಂದ ಎರಡು ಮುಂದೆ ಒಂದು ಉದ್ಘೋಷಣೆ ಕೊಡ್ತೀವಿ ಇಲ್ಲಿ ಬಡ ಸುದ್ದಿಗಾರರು ರೈತರು ಯಾರಿಗೂ ಕೂಡ ನಮಗೆ ಕನ್ನಡ ಭಾಷೆ ಬಿಟ್ರೆ ಬೇರೆ ಭಾಷೆ ಬರಲ್ಲ ಇಲ್ಲಿ ಬ್ಯಾಂಕ್ ಮ್ಯಾನೇಜರ್ಗಳು ಬ್ಯಾಂಕ್ ಮ್ಯಾನೇಜರ್ಗಳನ್ನ ಬ್ಯಾಂಕ್ ಸಿಬ್ಬಂದಿಗಳನ್ನ ಎಲ್ಲ ಬೇರೆ ಭಾಷೆಯ ಒಂದು ಸಿಬ್ಬಂದಿಗಳನ್ನ ಹಾಕಿರ್ತಾರೆ ಇಲ್ಲಿ ಪರಾಕಾರ ಮತ್ತೆ ರೈತರುಗಳಿಗೆ ಅವರ ಅರ್ಥ ಆಗುತ್ತೆ ಏನ್ ಡಾಕ್ಯುಮೆಂಟ್ ಬೇಕು ಏನ್ ಬೇಕು ಏನ್ ಕೇಳ್ತಾರೆ ಅನ್ನೋದು ಕೂಡ ಅರ್ಥ ಆಗುತ್ತೆ ಹಾಗಾಗಿ ಇಲ್ಲಿ ಏನು ಈ ನರೇಂದ್ರ ಮೋದಿ ಈ ಬಿಜೆಪಿ ಗವರ್ಮೆಂಟ್ ಏನು ಈ ಖಾಸಗೀಕರಣ ಮಾಡಿಕೊಟ್ಟಿದ್ರೆ ಇದು ನಿಜವಾಗ್ಲೂ ಅದೇ ಆಗಿರುತ್ತೆ ಯಾಕಂತ ಹೇಳಿದ್ರೆ ಇವಾಗ ಎಲ್ಲ ಫೈನಾನ್ಸ್ ಈ ಮೈಕ್ರೋ ಫೈನಾನ್ಸ್ ಜಾಸ್ತಿ ವ್ಯವಹಾರ ಮಾಡ್ತಾ ಇದ್ದಾರೆ ನ್ಯಾಷನಲೈಡ್ ಬ್ಯಾಂಕ್ ಮೂಲೆ ಸೇರ್ಕೊಳ್ತಾ ಅಂತ ಯಾಕಂದ್ರೆ ಯಾರು ಈಗ ಒಂದು ಬ್ಯಾಂಕ್ ಅಂತ ಅವ್ರ ಹಾಗಾಗಿ ಇವರು ಬ್ಯಾಂಕ್ ವ್ಯವಹಾರ ಮಾಡಿ ಇದೆಲ್ಲ ಮಾಡಿ ಅಂತ ಇಲ್ಲಿ ಕಾರ್ಮಿಕರನ್ನ ಹೇಗೆ ಈ ಬೇರೆ ಭಾಷೆಯಲ್ಲಿ ಮ್ಯಾನೇಜರ್ಗಳು ಇದ್ದಾಗ ಹೇಗೆ ಅದ್ರಲ್ಲಿ ವ್ಯವಹಾರ ಮಾಡ್ತಾರೆ ಇಲ್ಲಿ ವಿಚಾರದಲ್ಲಿ ನೋಡ್ಬೋದು ಕೆಲವೊಮ್ಮೆ ಬಾಂಡ್ ತಗೊಳ್ತೇನೆ ಅಪ್ಪಡಿ ಕೆಲವೊಮ್ಮೆ ಕೆಲವೊಂದು ಕಡೆ ಇದರಲ್ಲಿ ಯೋಜನೆ ಇದೆ ಒಂದು ಲಕ್ಷ ರೂಪಾಯಿ ನೋವು ಕೊಟ್ಟಿದೆ ಅಂತ ಹೇಳ್ತಾರೆ ಕೆಲವೊಂದು ಐವತ್ತು ನೂರ ಕೊಡ್ತಾರೆ ಮತ್ತೆ ಯಾವ ಯಾವುದೋ ಕಾರ್ಮಿಕರಿಗೆ ಏನೇನೋ ಕೊಟ್ಟಿದ್ದಾರೆ ಹಾಗಾಗಿ ಇದು ಕಂಪ್ಲೀಟ್ಲಿ ಒಂದು ಒಳ್ಳೆ ಯೋಜನೆ ಅಂತೇಳಿ ನಾವು ಹೇಳಿ ಬರ್ತೇನೆ ಮುಂದಿನ ಹಂತದಲ್ಲಿ ಈ ನಾನು ಲೆಟರ್ನ ನರೇಂದ್ರ ಮೋದಿ ಅವರು ಬರೀತಾ ಇದ್ದೀವಿ ದಯವಿಟ್ಟು ಇದನ್ನು ಸರಿಪಡ್ಕೊಳ್ಬಹುದು ಇದು ಕಾರ್ಮಿಕರಿಗೆ ನ್ಯಾಯಪಡಿಸು ಸಂಗತಿ ಒಂದು ಅಹ್